ಆವಾಗ ಅವತ್ತೊಂದು ದಿವಸ ಇಪ್ಪತ್ತೆರಡು ಮಾರ್ಚು ನೈನ್ಟೀನ್ ಏಯ್ಟಿ ಸಿಕ್ಸ್ ಅವತ್ತೊಂದು ದಿವಸ ರಾತ್ರಿ ಏಳು ಮೂವತ್ತು ಗಂಟೆಗೆ ಇವ್ರು ಪ್ಲ್ಯಾನ್ ಮಾಡ್ಕೊಳ್ತಾರೆ. ಬಂತು ಅಲ್ಲಿ ಬಂದ ತಕ್ಷಣ ನೀವು ಏನು ಯೋಚನೆ ಮಾಡಲ್ಲ, ಇವ್ರ ಜೊತೆ ಮಾತಾಡ್ತಾ ಇರ್ತಾನಲ್ಲ, ಹತ್ತದ ಬಂದ ಒಂದೇ ಮಚ್ಚು ತಗೊಂಡು ಹಿಂಭಾಗದಿಂದ ಇಲ್ಲಿ ಬಿಟ್ಟ. ಬಿಟ್ಟ ತಕ್ಷಣವೇ ಸುಮಾರು ಹೆಚ್ಚು ಕಡಿಮೆ ನಾಲ್ಕು ಇಂಚು ಒಳಗಡೆ ಹೋಗ್ಬಿಟ್ಟಿದೆ ಮಚ್ಚು.
ತಲೆ ಮೇಲೆ
ಕೊತ್ವಾಲ್ನ ಒಂದಾಕ್ಬಿಟ್ಟಿದ್ದೀವಿ ಒಂದು ಕಡೆ ಎಲ್ಲೋ, ಅದು ತಿಳಿಸ್ಬೇಕು ಜಯರಾಜ್ಗೆ. ಏಯ್ ಅವ್ನು ಗಾಬರಿ ಆಗ್ಬಿಡ್ತಾನೆ. ಏಯ್ ನೀನು ಏನಾರ ಇದನ್ನೆಲ್ಲ ಏನು ಹೇಳಿದ್ ನಂಬ್ತಾರೆ ಯಾರಾದ್ರೂ, ನೀವು ಕೊತ್ವಾಲನ್ನು ಸಾಯಿಸಿದ್ದೀವಿ ಅಂತ ಹೋಗಿ ಹೇಳಿ ನಂಬ, ನಿಮಗೆ ಅಲ್ಲಿ ಏನಾರ ಸ್ಕೆಚ್ ಹಾಕೋಕೆ ಬಂದು ನಿಮಗೆ ಹೊಡೆದು ಬಿಡ್ತಾರೆ ಕಣಯ್ಯ. ನನಗೆ ನೀವು ಆ ಬಾಡಿ ತೋರಿಸಿ, ಇಲ್ಲ ಅಂತಂದ್ರೆ ನಾನು ನಂಬುವಂಥವನಲ್ಲ ಅಂತ. ಅವ್ರಿಗೆ ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲ ಒಂದು ಅಂತೇನು ಮಾಡ್ತಾನೆ, ಆಯಿತು ಅಂದ್ಬಿಟ್ಟು ಏನು ಮಾಡ್ತಾರೆ, ಆಯ್ತು ನಮಗೊಂದು ಗಾಡಿ ಕಳಿಸಿ, ಡ್ರೈವರ್ ಕೊಡಿ ನಮಗೆ ಅಂತ. ಅಷ್ಟೊತ್ತಿಗೆ ಅವ್ನು ಸುರೇಶ ಬಂದು ಹೇಳು, ಅಣ್ಣ ಹೌದಣ್ಣ ಬಾಡಿ ಐತೆ ಅಣ್ಣ ಅಂತ. ಅವನೇನೋ ಅವ್ನ ಡೌಟು, ಅವನ ಬೇರೆಯವನ ಅಂತ ಅಂದ್ಬಿಟ್ಟು ಅಂತ, ಅವನೇನೋ ಅಣ್ಣ ಕೂದಲೆಲ್ಲ ಹಂಗೆ ಇದೆ ಅಣ್ಣ.
ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಾವು ಬೆಂಗಳೂರು ಅಂಡರ್ವರ್ಲ್ಡ್ ಚರಿತ್ರೆಯನ್ನು ಹೇಳ್ಕೊಂಡು ಬರ್ತಾ ಇದ್ವಿ. ಅದರಲ್ಲಿ ತುಂಬ ಮುಖ್ಯವಾದ ಘಟ್ಟಕ್ಕೆ ಈಗ ಬಂದು ನಿಂತ್ಕೊಂಡಿದ್ವಿ. ಅಂದರೆ ಮೊದಲನೇ ಮುಖ್ಯ ಘಟ್ಟ ಅಂತ ಅನ್ಸುತ್ತೆ. ಜಯರಾಜ್ ಮೇಲೆ ಯಾವಾಗ ಅಟ್ಯಾಕ್ ಆಗುತ್ತೋ, ಕೊತ್ವಾಲ್ ತಪ್ಪಿಸ್ಕೊಂಡು ಹೋಗಿದ್ಮೇಲೆ ಒಂದು ಕಡೆ ಸೀತಾರಾಮ್ ಶೆಟ್ಟಿಗೆ, ಅಗ್ನಿಶ್ರೀಧರ್ಗೆ, ಬಚ್ಚನ್ಗೆ, ವರದರಾಜ್ ನಾಯಕ್ಗೆ ಎಲ್ರಿಗೂ ಕೂಡ ಕೊತ್ವಾಲ್ ಬಗ್ಗೆ ಸಿಟ್ಟಿದೆ. ಆ ಸಿಟ್ಟಿಗೆ ಒಂದು ರೂಪ ಕೊಟ್ಟದ್ದು, ಒಂದು ಅದಕ್ಕೊಂದು ಡಿಸೈನ್ ಪ್ಲ್ಯಾನ್ ಮಾಡಿದ್ದು ಅಂದರೆ ಸೀತಾರಾಮ್ ಶೆಟ್ಟಿ. ಇವರೆಲ್ಲ ಒಪ್ಕೊಂಡು ಬಂದು ಈಗ ಎಲ್ಲಾಣ ಸಂದ್ರಲ್ಲಿ ಉಳ್ಕೊಂಡಿದ್ದಾರೆ. ಇನ್ನೇನು ಕೊತ್ವಾಲ್ ರಾಮಚಂದ್ರನ್ ಮರ್ಡರ್ ಮಾಡಬೇಕು ಅಂತ ಟೈಮಲ್ಲಿ ಕೊತ್ವಾಲ್ ರಾಮಚಂದ್ರ ಹೆಂಡತಿ ಜಾಯ್ನ್ ಆಗ್ತಾಳೆ. ಈಗ ಮುಂದೆ ಏನಾಗುತ್ತೆ ಅನ್ನೋದನ್ನು ಸರ್ ಹೇಳ್ತಾರೆ.
ನೋಡಿ ಆ ಒಂದು ಏನು ನೀವು ಕೇಳಿದ್ರಲ್ಲ ಪ್ರಶ್ನೆ, ಆವಾಗ ಇದೊಂದು ಸಿನಾರಿಯೋ ಅಂದರೆ ಈಗ ಕೊತ್ವಾಲ ಇವರ ಒಟ್ಟಿಗಿದ್ದಾನೆ, ಅದ್ರ ಜೊತೆಯಲ್ಲಿ ಅಗ್ನಿಶ್ರೀಧರ್ ಇದ್ದಾನೆ, ಬಚ್ಚನ್ನು, ವರದ ವರದ ಅದಾದಮೇಲೆ ಇವನಿಗೆ ಸಪ್ಲೈ ಯಾರು ಸೀತಾರಾಮ್ ಶೆಟ್ಟಿ ಇದ್ದಾನೆ, ಕಿಟ್ಟಿ ಅಂದರೆ ಎಳ್ನೀರು ಈ ಲಿಂಗೇಗೌಡನೇ, ಯಾರು ಈ ಅಳ್ಳಾಳ್ಸಂದ್ರ ತೋಟದ ಮಾಲೀಕ ಇದ್ನಲ್ಲ ಅವನೇನೆ ಇವನ್ನ ಸಪ್ ಮಾಡಿರುವ.
ಸೀತಾರಾಮ್ ಶೆಟ್ಟಿ, ಸೀತಾ, ಆಮೇಲೆ ಒಬ್ಬ ಕಿಟ್ಟಿ,
ಏನಾದ್ರು ಬೇಕಾದಾಗ ಕರಿ ಕಿಟ್ಟಿ ಕಳಿಸಿ ಕೊಂಡ್ಕೊಳ್ಳೋದು ತರಿಸೋದು ಎಲ್ಲ ಮಾಡ್ತಾಯಿದ್ದ ಕೊತ್ವಾಲ. ತುಂಬ ಅವನಿಗೆ ಆಪ್ತನಾಗೂ ಇದ್ದ, ಯಾರಿಗೆ ಈ ಕರಿ ಕಿಟ್ಟಿ ಕೊತ್ವಾಲಂಗೆ.
ಯಾಕೆ ಕೊತ್ವಾಲ್ಗೆ? ಹ್ಞೂ
ಆಮೇಲೆ ಏನಾಗುತ್ತೆ, ಇವ್ರದ್ದು ಮಾತುಕತೆಗಳು ನಡೆಯಕ್ಕೆ ಶುರುವಾಗ್ಬಿಡ್ತದೆ ಇವ್ರದ್ದೆಲ್ಲ ಹತ್ರಕ್ಕೆ. ಆಮೇಲೆ ಸೀತಾರಾಮ್ ಶೆಟ್ಟಿ ಒಂದು ಇದನ್ನೇ ಮಾಡ್ಕೊಬಿಡ್ತಾನೆ, ನಾನು ನೀವು ನೀವು ಬರಲಿಲ್ಲ ಅಂದ್ರಪ್ಪ ನಾನು ಆಗಲ್ಲ ನನ್ನ ಕೈಯಲ್ಲಿ, ನಾನು ನಾನೇ ಹೊಡೆದ್ಬಿಟ್ಟು ಹೋಗ್ಬಿಡ್ತೀನಿ, ಹಾಗೆ ಹೀಗೆ ಏನು ಅಂತದ್ದು ಯಾವಾಗ ಹೇಳೋಕೆ ಶುರು ಮಾಡಿಬಿಡ್ತಾನೋ ಆ ಥರ ಏನಾರು ಆಗ್ಬಿಟ್ಟು ಅಕಸ್ಮಾತ್ ಇವನ ಕೈಯಲ್ಲಿ ಆಗದೆ ಆಮೇಲೆ ಏನಾರು ಹೆಚ್ಚು ಕಡಿಮೆ ಆಗ್ಬಿಟ್ಟು ಮತ್ತೆ ಅರ್ಧಂಬರ್ಧ ಆಗ್ಬಿಟ್ರೆ ಬೇರೆ ಥರ ಆಗ್ಬಿಡುತ್ತಲ್ಲ. ಆವಾಗ ಅವರು ಇಲ್ಲ ಇಲ್ಲ ಆಯಿತು ಬಿಡು ಅಂತೇಳಿ ಇದು ಸರಿನೇ, ಇದು ತೀರ್ಮಾನ ಮಾಡ್ಕೊಂಡಿರುವಂಥ ಸರಿ. ಒಂದು ಎರಡನೇದು ಶ್ರೀಧರ್ಗೆ ರಿವೆಂಜ್ ಬೇರೆ ಬೇಕಾಗಿರ್ತದೆ ತಮ್ಮಂದು, ಆಮೇಲೆ ನಮ್ಮ ವಿರುದ್ಧವಾಗಿ ಬಂದಲ್ಲ ಅಂಥೇಳಿ ಅಂತ. ಆಮೇಲೆ ಇವನಿಗೂ ಸಹ ಬಚ್ಚನ್ಗೂ ಸಹ ಒಂದು ಎಲಿವೇಟ್ ಅಂದರೆ ಎಲ್ಲ ಮೇಲ್ಮಟ್ಟಕ್ಕೆ ಎಲಿವೇಶನ್ ಆಗ್ಬಿಡ್ಬೋದು ಏಕ್ದಮ್ ಇವ್ನು ಹೊಡೆದ್ಬಿಟ್ರೆ, ಬೇರೆ ಯಾರಿಗೂ ಇಂಥ ಚಾನ್ಸ್ ಸಿಕ್ಕುವುದೇ ಇಲ್ಲ. ಆ ಕಾರಣಕ್ಕೆ ಏನು ಮಾಡ್ತಾರೆ ಅವರು, ಅವತ್ತೊಂದು ದಿವಸ ಪ್ಲ್ಯಾನ್ ಮಾಡ್ಕೊಡ್ತಾರೆ. ಪ್ಲ್ಯಾನ್ ಮಾಡಿಕೊಂಡು ಸೀತಾರಾಮ್ ಶೆಟ್ಟಿ ಅಲ್ಲಿ ಕರಿಕೆಟ್ಟಿ ಇಡ್ತಾನೆ ಮಚ್ಚು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾನೆ. ಮಚ್ಚನ ಅವನು ಕರಿಕೆಟ್ಟಿ ಬಂದಿದ್ದಾನೆ, ಬಂದು ಮಧ್ಯಾಹ್ನ ಎಳ್ನೀರ್ನೆಲ್ಲ ಕೊ ಇದು ಮಾಡಿ ಅವನು ಕೊಟ್ಬಿಟ್ಟು ಹೋದ್ನೆಲ್ಲ ಕಡ್ದು ಅವ್ನು ಕೊ ಇಟ್ಟಿರೋ ಜಾಗ ಅದೊಂದು ಸಾಕು. ಆದರೆ ಇವನು ಊಟ ಮಾಡಿಕೊಂಡು ಹೋಗ್ತಾನಲ್ಲ, ಹೋಗ್ಬೇಕಾದಂಗೆ ನಾವೆಲ್ಲ ಜೊತೆಯಲ್ಲಿ ಹೋಗಬೇಕು. ಊಟ ಮಾಡಿ ಒಟ್ಟಿಗೆ ಊಟ ಮಾಡ್ತಾರೆ. ಊಟ ಮಾಡಿಕೊಂಡು ಅಲ್ಲಿಂದ ಅವನು ಮಲಗೋಕೆ ಬೇರೆ ಕಡೆ ಹೋಗ್ತಾ ಇರ್ತಾನಲ್ಲ, ಆ ಸಮಯದಲ್ಲಿ ನಾವು ಹೋಗಬೇಕು.
ಮ ರಾತ್ರಿನ ಮಧ್ಯಾಹ್ನ ಸರ್ ಇದು?
ರಾತ್ರಿ ರಾತ್ರಿ ಏಳುವರೆಗೆ ಊಟ ಮಾಡ್ತಾರೆ ಅವರು.
ರಾತ್ರಿ. ಹ್ಞೂ,
ರಾತ್ರಿ ಏಳುವರೆಗೆ ಊಟ ಮಾಡ್ತಾ ಇರುವಂಥ ಸಮಯದಲ್ಲಿ ಅವ್ನು ನಡ್ಕೊಂಡು ಬರ್ತಾ ಇರುವಂಥ, ಅಂದರೆ ಮನೆ ಅಕಸ್ಮಾತ್ ಏನಾದರೂ ಒಂದು ಕಿಟಕಿ ಇಚ್ಕೊಬಿಟ್ರೆ, ಹೆಂಡ್ತಿಗೆ ಏನಾರು ಕೇಳಿಸ್ಬಿಟ್ರೆ, ಆಮೇಲೆ ಒಂದು ಸ್ವಲ್ಪ ಕಾಂಪೌಂಡು ಆ ಕಡೆಯಿಂದ ರಸ್ತೆ ಬರುತ್ತಲ್ಲ, ಆ ಕಡೆಯಿಂದ ಯಾರೋ ಇನ್ನಾರಾದ್ರೂ ನಡ್ಕೊಂಡು ಹೋಗ್ತಾ ಇದ್ದಾಗ ಕಿರ್ಚಾಟ ಕೇಳಿಸ್ಬಿಟ್ರೆ, ಏನೋ ಗಲಾಟೆ ನಡೀತಾ ಇದೆ ಅನ್ನೋದು ಗೊತ್ತಾಗ್ಬಿಟ್ರೆ, ಇದೆಲ್ಲ ಪ್ರಿಕಾಷನ್ ತಗೊಳ್ತಾರೆ. ಆ ಊಟ ಮಾಡಿಕೊಂಡು ಎಲ್ಲಿಗೆ ಬರಬೇಕು ಅವನು, ಅಕಸ್ಮಾತ್ ಏನಾರು ಕೂತ್ಕೊಂಡು ಮಾತಾಡುವಂಥದ್ದು ಏನಾದ್ರು ಇದ್ದರೆ ಕೂರ್ಸ್ಕೊಬಿಟ್ರೆ ಇನ್ನೂ ಅನುಕೂಲ. ನಾವು ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಹಿಂದ್ಗಡೆಯಿಂದ ಯಾರು ಅಟ್ಯಾಕ್ ಮಾಡಬೇಕು, ಹಿಂದ್ಗಡೆಯಿಂದ ಬಂದು ಕೂತಿದ್ದಾಗ ಅನ್ನುವಂಥದ್ದೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಆವಾಗ ಅವತ್ತೊಂದು ದಿವಸ ಇಪ್ಪತ್ತೆರಡು ಮಾರ್ಚು ನೈನ್ಟೀನ್ ಏಯ್ಟಿ ಸಿಕ್ಸ್ ಅವತ್ತೊಂದು ದಿವಸ ರಾತ್ರಿ ಏಳು ಮೂವತ್ತು ಗಂಟೆಗೆ ಇವ್ರು ಪ್ಲ್ಯಾನ್ ಮಾಡ್ಕೊಳ್ತಾರೆ. ಮಾಡ್ಕೊಂಡಾದ್ಮೇಲೆ ಇವ್ರಿಗೊಂಥರ ಏನೇ ಆಗಲಿ ಒಬ್ಬ ಮನುಷ್ಯನ ಮರ್ಡರ್ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಪ್ರಿಪ್ರೇಷನ್ ಆದಾಗ ನೀವು ಗೊತ್ತಿಲ್ದಂಗೆ ಕೆಲವಷ್ಟು ಲ್ಯಾಂಗ್ವೇಜ್ ಅಂದರೆ ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗಿಬಿಡುತ್ತೆ ಆಟು.
ಚೇಂಜ್ ಆಗ್ಬಿಡುತ್ತೆ ಆಬ್ವಿಯಸ್.
ಆಮೇಲೆ ಯಾರಿಗೇ ಆಗಲಿ ಒಂಥರ ಡೌಟ್ ಬರೋ ಥರನೇ ಆ್ಯಕ್ಷನ್ಗಳು ಗೊತ್ತಾಗ್ಬಿಡ್ತದೆ, ಏನೋ ಯೋಚನೆ ಮಾಡ್ತಾ ಇರ್ಬೋದು. That is common, ಅದು ಎಲ್ಲ ಹ್ಯೂಮನ್ ಬೀಯಿಂಗ್ಸ್ಗೆ ಅದು ಅದು ಬರುವಂಥದ್ದು. ಅದು ಇವ್ರಿಗೆ ಆಗ್ತಾ ಇರ್ತದೆ. ಅದರಲ್ಲಿ ಈ ಸೀತಾರಾಮ್ ಶೆಟ್ಟಿಗೆ ಜಾಸ್ತಿ ಇರ್ತದೆ. ಏ ಏನೋ ನಮ್ಮ ಮನೆ ಈ ಥರ ನೀನು ಹಿಂಗೆ ಗೊತ್ತಾಗ್ಬಿಡ್ತದೆ ಕಣೋ, ಒಂಥರ ಹುಚ್ಚಿನ ಥರ ನೀನು ಹಿಂಗೆ ಮಾತಾಡ್ತಾ ಇದೀಯ ಏನೇನೋ, ಆಮೇಲೆ ನಿಂಗೆ ಹಿಂಗೆಲ್ಲ ನೀನು ಬರಲೇಬೇಡ, ನೀನು ಈಗ ಅಲ್ಲಿಗೆ ಬೇಕಾದ್ರೆ ಊಟ ಲೇಟಾಗಿ ಮಾಡು ನೀನು, ಗೊತ್ತಾಗ್ಬಿಡುತ್ತೆ. ಗೊತ್ತಾಗ್ಬಿಟ್ಟು ಅವ್ನು ಏನಾರು ಅಲರ್ಟ್ ಆಗ್ಬಿಟ್ಟು ಮುಂದೆ ಏನಾರ ನಮ್ಗೆ ಏನಾರ ಮಾಡ್ತಾರೆ ಅಂತ ಗೊತ್ತಾಗ್ಬಿಟ್ಟು ಇಲ್ಲಿಂದ ಓಡೋಗ್ಬಿಟ್ರೆ ಮತ್ತು ಈ ನನ್ನ ಮಗನು ನಮಗೆ ವೈರಿ ಆಗ್ಬಿಡ್ತಾನೆ. ಅವಾಗ ಈಗ ಜಯರಾಜು ವೈರಿ ಮತ್ತು ಇವನು ವೈರಿ ಆಗ್ಬಿಡ್ತಾನೆ. ನಾವು ಇಬ್ಬರ ಕಡೆಯಿಂದ ತಪ್ಪಿಸ್ಕೊಂಡು ಬದುಕೋದಂಗೆ ನೀನು ಸ್ವಲ್ಪ ಸರಿಯಾಗಿರು, ಯಾಕೆ ಇಷ್ಟೊಂದು ನೀನು ರೋಡಿಗಳು ನೋಡಿದ್ಯಾ, ನೀನು ಹಿಂಗೆ ಇಷ್ಟೊಂದು ಚೇಂಜ್ ಆಗ್ಬಿಟ್ರೆ ಹಂಗೆ ಅಂತೇಳಿ ಅವನನ್ನು ಒಂದು ಸ್ವಲ್ಪ ಬದಲಾವಣೆ, ಮನಸ್ಥಿತಿ ಬದಲಾವಣೆ ಮಾಡ್ತಾರೆ. ಆ್ಯಕ್ಚುಲಿ ಶ್ರೀಧರು ಶ್ರೀಧರ್ ಅವ್ನಿಗೆ ಹೇಳಿ ಎಲ್ಲ ಮಾಡಿ ಒಂದು ಸ್ವಲ್ಪ ಮನಸ್ಥಿತಿ ಗಟ್ಟಿಯಾಗು, ನೀನು ನೀನು ತೀರ್ಮಾನ ಮಾಡ್ಕೊಂಡಿದ್ದೀವಿ ಆಯಿತು, ಈಗ ತೀರ್ಮಾನ ಮಾಡಿಬಿಟ್ಟಾದ್ಮೇಲೆ ಮುಗಿದೋಯ್ತು, ಈಗ ಮಾಡೋದು ಈಗೆಲ್ಲ ಆಗಿದೆ, ಹೆಂಗೆ ಪ್ಲ್ಯಾನ್ ಮಾಡ್ತೀವೋ ಅದ್ರ ಪ್ರಕಾರ ಎಕ್ಸಿಕ್ಯೂಟ್ ಮಾಡಿಬಿಡೋಣ, ನೀನು ಮಾತ್ರ ಎದುರ್ಕೊಳಕ್ಕೆ ಹೋಗ್ಬೇಡ, ಆಮೇಲೆ ಗೊತ್ತಾಗ್ಬಿಟ್ರೆ ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು ಅಂತ.
ಬಚ್ಚನ್ಗೆ ಇವ್ ಏನಪ್ಪ ಅವನು, ಒಂದು ಕೆಲಸ ಮಾಡು ನೀನು, ನೀನು ಇಲ್ಲೇ ಇದ್ಬಿಡು, ನೀನು ಬೇಕಾದ್ರೆ ನಾವೇ ಊಟ ತಂದುಬಿಡ್ತೀವಿ, ನೀನು ಬರಲೇಬೇಡ, ನೀನು ನೀನೇನು ಮಾಡೋಕ್ಕೆ ಹೋಗಬೇಡ, ನಾವು ನಾವು ನಾವೇನು ಮಾಡಿದ್ದೀವೋ ಅದು ಮಾಡಿಬಿಡ್ತೀವಿ, ನೀನು ಸುಮ್ಮನೆ ಇದ್ಬಿಡು. ಏ ಎಲ್ಲಾದರೂ ಉಂಟಾ, ನಾನೇ ಮಾಡಬೇಕು, ನಾನು ನಾನು ನನಗಿಷ್ಟೊಂದು ಇದಾಗಿದೆ, ನನ್ನ ಅಂಡರ್ವರ್ಲ್ಡ್ ಮಾಡಿಬಿಟ್ರು ನನ್ನೆಲ್ಲನೂ, ನನ್ನ ಜೀವನನೇ ಹೋಗ್ಬಿಡ್ತು ಪೂರ್ತಿ ಎಲ್ಲ. ನನಗೆ ನಾನಂತೂ ಬದುಕಬೇಕು ಅಂತಂದರೆ ನೀವು ಆಮೇಲೆ ನೀವು ನೀವು ಹಂಗೆ ಹೇಳ್ಬಿಟ್ಟು ಆಮೇಲೆ ನೀವು ಮಾಡದೆ ಹೋದ್ರೆ ನಾನು ಎಲ್ಲಿಗೆ ಹೋಗೋದು ಅಂತೇಳಿ ಆಯಿತು ಅಂತ ಹೇಳ್ಬಿಟ್ಟು ಅವರೆಲ್ಲ ಊಟ ಊಟಕ್ಕೆ ಹೋಗ್ತಾರೆ. ಊಟಕ್ಕೆ ಹೋಗ್ತಾರೆ, ಊಟಕ್ಕೆ ಊಟ ಮಾಡ್ತಾ ಕೂತ್ಕೋತಾರೆಲ್ಲ. ಸರಿಯಾಗಿ ಯಾರಿಗೂ ಊಟನೇ ಸೇರಲ್ಲ ಅವ್ರಿಗೆ. ಅವ್ರು ಹೇಳ್ತಾರೆ, ಏನು ಊಟ ಮಾಡ್ರು, ಏನು ಇದು ಊಟನೇ ಸರಿಯಾಗಿ ಮಾಡ್ತಾ ಇಲ್ವಲ್ಲ ನೀವು, ಮಾಡಿ ಎಲ್ಲ ಹಾಗೆ ಹೀಗೆ, ಏನು ಸಾಂಬಾರು ಸರಿ ಇಲ್ವಲ್ಲ, ಚೆನ್ನಾಗಿದೆಯಲ್ಲ.
ನ್ಯಾಚುರಲ್.
ಆ ಗೌಡ್ರು ಬರ್ತಾರೆ ಅಷ್ಟೊತ್ತಿಗೆ, ಏ ಯಾಕೆ ಏನು ಸಮಾಚಾರ, ಊಟ ಸರಿ ಇಲ್ವಾ, ಯಾಕೆ ಏ ಮಾಡಿ ನೀವು, ನೀವೇ ಹೇಳಿದ್ರಿ ಇಂಥ ತರಕಾರಿ ಸಾಂಬಾರು ಮಾಡಿಸಿ ನೀವು ಅಂದ್ಬಿಟ್ಟು ಅಂತ ಅಂಥೇಳಿ ಅವನಿಗೂ ಒಂಥರ ಏನೋ ಕಂಡಿಡಿದ್ಬಿಟ್ರಲ್ಲ ಅಂತ ಭಯ ಶುರುವಾಯ್ತಾ ಇರ್ತದೆ ಇವ್ರಿಗೆ. ಅಂದರೆ ಊಟ ಸೇರಬೇಕಲ್ಲ, ಒಂದು ಮರ್ಡರ್ ಮಾಡಬೇಕು ಅಂತ ಪ್ಲ್ಯಾನ್ ಕೂತ್ಕೊಬಿಟ್ಟಾಗ ಅದು ಆಟೋಮೆಟಿಕ್ಕಾಗಿ ಸೈಕಲಾಜಿಕಲಿ ಫಿಸಿಕಲಿ ಡಿಸ್ಮೆಂಟ್ಲ್ ಆಗಿಬಿಡ್ತೀವಿ ಮನುಷ್ಯ, ಒಬ್ಬ ಮನುಷ್ಯ. ಅದು ಅವ್ರಿಗೆ ಆಗ್ತಾ ಇದೆ ಪೂರ್ತಿ. ಅವ್ನಿಗೆ ಅರ್ಥ ಆಗದೆ ಕೊತ್ವಾಲಿಂಗೆ ಯಾಕೆ ಈ ಥರ ಇವರು ಹಿಂಗೆ ಆಗ್ತಾ ಇಲ್ಲ, ಇಲ್ಲ ನಮ್ಮ ಸಾಂಬಾರು ತರಕಾರಿ ಸರಿ ಹೋಗಲಿಲ್ಲ, ಅದಕ್ಕೆ ನಾವು ಇದಿಲ್ಲ, ಏನು ಸಮಸ್ಯೆ ಇಲ್ಲ ಅಂತೇಳಿ ಅರ್ಧಂಬರ್ಧ ಊಟ ಮಾಡ್ತಾರೆ ಅವರು ಅಲ್ಲಿ. ಆಮೇಲೆ ಏನಾಗ್ತದೆ, ಮಾತಾಡ್ಕೊಂಡಾದ್ಮೇಲೆ ಮುಂದೆ ಬರ್ತಾ ಇರ್ತಾರಲ್ಲ ನೋಡಿ, ಅವ್ನ ಆಚಾರ ಹೆಂಗಿದೆ, ಯಾವತ್ತು ಸ್ಟ್ರೇಟಾಗಿ ಊಟ ಮಾಡಿಕೊಂಡು ಇವ್ರು ಈ ಕಡೆಗೆ ಬಂದ್ಬಿಡೋರು, ಇವ್ರು ಸ್ಟ್ರೇಟಾಗಿ ಪಂಪಸ್ ಕಡೆಗೆ ಹೋಗ್ಬಿಡುವ. ಅವತ್ತು ನೋಡಿ ಏನು ಈಗಾಗಲೇ ಮೂರು ತಿಂಗಳಾಗ್ಬಿಡ್ತು, ಏನು ಮಾಡೋದು ಇವಾಗ, ನೆಕ್ಸ್ಟ್ ಪ್ಲ್ಯಾನ್ ಏನು ಮಾಡೋದು ಇವಾಗ, ದುಡ್ಡು ಬೇರೆ ಬೇಕಲ್ಲ ಈಗ ಸಿಕ್ಕಾಪಟ್ಟೆ, ಎಲ್ಲ ಹುಡುಗರನ್ನೆಲ್ಲ ಒಳಗಾಕ್ಬಿಟ್ಟವ್ರೆ. ಆಮೇಲೆ ಅವರೆಲ್ಲ ಹೇಳ್ತಾರೆ ಹಿಂಗೆ ಹಿಂಗೆ ಬೇಲ್ಗೆ ಹಾಕಬೇಕು, ಬೇಲಿಗೆ ದುಡ್ಡು ಬೇಕು, ಅಡ್ವೊಕೇಟಿಗೆ ಲಾಯರ್ಗಳಿಗೆ ಕಾಸುಗಳು ಕೊಡಬೇಕು, ಇವು ಆಮೇಲೆ ಈ ಕಡೆ ಇವನು ಇವನು ಕದ್ದು ಬೇರೆ ಓಡೋಗ್ಬಿಟ್ಟವನೇ oil kumar, ಎಲ್ಲೂ ಕಾಸು ಬರ್ತಾಯಿಲ್ಲ, ಎಲ್ಲ ಕಡೆ ಬ್ಲಾಕ್ ಆಗೋಗ್ಬಿಟ್ಟಿದೆ, ಓಡಾಡೋಕೆ ಯಾರು ಪೊಲೀಸರು ಬಿಡ್ತಾ ಇಲ್ಲ, ಎಲ್ಲ ಚೆಕ್ ಪೋಸ್ಟ್ಗಳು ಹಾಕೋಬಿಟ್ಟಿದ್ದಾರೆ, ಇವನು ಇಲ್ಲಿಗೆ ಬಂದ್ಬಿಟ್ಟಿದೆ, ಒಂಥರ ಆಗ್ಬಿಡ್ತೀವಿ ಇವನಿಗೆ, ಏನು ಹಿಂಗೆ ಆಗೋಯ್ತಲ್ಲ ಇವಾಗ, ಏನು ಮಾಡೋದು ನನ್ನ ಪರಿಸ್ಥಿತಿ ಈಗ ಅಂದರೆ ಸರೆಂಡ್ರ್ ಆಗುವಂಥ ಮನಸ್ಥಿತಿ ಇಲ್ಲ ಅವನಿಗೆ. ಹಾಂ, ಸರೆಂಡ್ರ್ ಆಗಿಬಿಟ್ರೆ ಅವಮಾನ ಆಗ್ಬಿಡ್ತದೆ, ಪೊಲೀಸರು ಬೇಕಾದ್ರೆ ಹಿಡ್ಕೊಳ್ಳಿ, ಏನಾದರೂ ಆಗಲಿ ಏನಾದರೂ ಆಗಲಿ ತಪ್ಪಿಸ್ಕೊಂಡಿರ್ಬೇಕು, ಯಾಕಂದರೆ ತಪ್ಪಿಸ್ಕೊಂಡಿದ್ದಾಗಲೇ ನ್ಯೂಸ್ ಆಗೋದು ಇವ್ರದ್ದು ಅಂಡರ್ವರ್ಲ್ಡ್ಗಳದ್ದು. ಸಡನ್ನಾಗಿ ಸಿಗಾಕೊಬಿಟ್ಟು ಒಳಗೋಗ್ಬಿಟ್ರೆ ನ್ಯೂಸ್ ಆಗಲ್ಲ. ಅದನ್ನು ಇವ್ರು ಮೇಂಟೈನ್ ಮಾಡ್ತಾರೆ ನನ್ನ ಮಕ್ಕಳು ಯಾವತ್ತೂ ಅಷ್ಟೇ ಈ ಅಂಡರ್ವರ್ಲ್ಡ್ಗಳಲ್ಲಿ ಅದೊಂದು ಪಾಲಿಸಿ ಅದು. ಆದಷ್ಟು ಪೊಲೀಸರನ್ನ ತಪ್ಪಿಸ್ಕೊಂಡು ಸಿಕ್ದಾ, ಇವ್ನು ಸಿಗಲಿಲ್ಲ, ಪೊಲೀಸರು ಹಿಡಿತಾ ಇಲ್ಲ, ಇವ್ನು ಭಾಳ ನಟೋರಿಯಸ್ಸು, ಇವ್ನು ಯಾಕೆ ಹಿಡಿತಾ ಇಲ್ಲ ಅನ್ನುವಂಥದ್ದು ನ್ಯೂಸ್ಗಳು ಬರ್ತಾ ಇರಬೇಕಲ್ಲ, ಆ ಕಾರಣಕ್ಕೆ ಈ ಕೆಲಸ ಮಾಡ್ತಾರೆ ಅವರು, ತಪ್ಪಿಸ್ಕೊಳ್ಳುವುದೇ ಇದೇ ಉದ್ದೇಶಕ್ಕೆ. ಆವಾಗ ಅಲ್ಲಿ ಕೂರಿಸ್ಕೊಂಡು ಅಲ್ಲೊಂದು ಬರ್ತಾ ಇರಬೇಕಾದಾಗ ಈ ತೋಟದಲ್ಲಿ ಮನೆಗೆ ಕ್ರೋಟಾನ್ ಗಿಡಗಳು ಗೊತ್ತಲ್ಲ, ಅವು ಹಾಕಿರ್ ಕ್ರೋಟಾನ್ ಗಿಡಗಳು, ಡಿಸೈನ್ ಡಿಸೈನ್ ಹೂವು ಹೂವು ಬರ್ತದಲ್ಲ ಎಲೆಗಳು, ಅದನ್ನು ಹಾಕಿರ್ತಾರೆ. ಅದ್ರ ಪಕ್ಕದಲ್ಲಿ ಒಂದು ಕಲ್ಲು ಬೆಂಚಿರ್ತದೆ ಹಿಂಭಾಗದಲ್ಲಿ, ಅಲ್ಲಿ ಅಲ್ಲಿ ಬಂದು ಅಲ್ಲಿ ಕೂತ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂರಿಸ್ತಾನೆ. ಎಲ್ಲ ಕೂತ್ಕೊಂಡು ಏನು ಮಾಡೋದು ಇವಾಗ, ಈ ಥರ ಆಗ್ತಾದೆ, ನಮ್ಮ ಹುಡುಗರು ಒಳಗೋದವ್ರಿಗೆ ಈಗ ಬೇಲ್ ಹಾಕ್ಬೇಕು, ಇಲ್ಲ ನಾಳೆ ಕೈ ಬಿಟ್ಬಿಡ್ತಾರೆ, ನಾಳೆ ಕಷ್ಟ ಆಗ್ಬಿಡ್ತದೆ, ಲಾಯರ್ಗಳಿಗೆ ದುಡ್ಡು ಕೊಡಬೇಕು, ಏನಾದರೂ ಒಂದು ತೀರ್ಮಾನ ಮಾಡಿಕೊಂಡು ಈಗ ಅವನ್ನ oil kumar ಎಲ್ಲಿದ್ದಾನೆ ಒಂದು ಸ್ವಲ್ಪ ಪತ್ತೆ ಮಾಡ್ಕೋಬೇಕಲ್ಲ ನಾವು, ಸ್ವಲ್ಪ ದುಡ್ಡು ತರ್ಸ್ಕೊಳ್ಳೋಣ, ಒಂದು ಎರಡು ಮೂರು ಲಕ್ಷ ದುಡ್ಡು ತರಿಸಿದ್ರೆ ಅಡ್ವೊಕೇಟ್ಗಳಿಗೆ ಮತ್ತು ನಮ್ಮ ಹುಡುಗರುಗಳಿಗೆ ಜೈಲಲ್ಲಿವ್ರಿಗೆ ಬಟ್ಟೆಗಳಿಲ್ಲ, ಅವನು ಹೋಗಿರ್ತಾನೆ, ಇವನ ಕಡೆಯವನ್ನೆಲ್ಲ ಭೇಟಿ ಮಾಡ್ಕೊಂಡು ಇವ್ರು ಬಂದಿರ್ತಾನೆ, ಅವನು ಎಲ್ಲ ಕಳ್ಸ್ಕೊಟ್ಟಿರ್ತಾನೆ. ಹೋಗೆಲ್ಲ ಜೈಲಲ್ಲಿ ಹೋಗಿ ಅವ್ರಿಗೆ ಬಟ್ಟೆಗಳು ಕೊಡಿಸ್ಬೇಕು ಇವನು, ಒಳಗಡೆ ಆ ಊಟ ಸೋಪ್ಗಳು ಒಳಗಡೆ ಹೋದವ್ರಿಗೆ ಇವ್ರಿಗೆಲ್ಲ ಮೇಂಟೈನ್ ಮಾಡಬೇಕಲ್ಲ. ಹಿಂಗೆಲ್ಲ ಸಮಸ್ಯೆ ಆಗೋಗ್ಬಿಟ್ಟಿದೆ ಒಳಗಡೆ, ಇಲ್ಲಾಂದರೆ ಏಟು ಹೊಡೆದು ಬಿಡ್ತಾರೆ ಒಳಗಡೆ, ಇವ್ರ ಕಡೆ ಗ್ಯಾಂಗ್ನವ್ರು ಜಾಸ್ತಿ ಆಗ್ಬಿಟ್ರೆ. ಇದೆಲ್ಲ ಒಳಗೆ ಡಾಮಿನೆನ್ಸಿನ ಮೇಂಟೈನ್ ಮಾಡಬೇಕಲ್ಲ, ಅದು ಒಂಥರ ಬೇಜಾರು ಮಾಡಿಕೊಂಡು ಅವನೇ ಬಂದು ಕೂತ್ಕೋತಾನೆ ಕಲ್ಲ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಕೂತ್ ಅಲ್ಲಿ ಕೂತ್ಕೊಂಡ ತಕ್ಷಣ ಏನು ಮಾಡ್ತಾನೆ, ಬಂದ ತಕ್ಷಣವೇ ಒಂದು ತೀರ್ಮಾನ ಮಾಡ್ಕೊಬಿಟ್ಟಿರ್ತಾನೆ. ಅಲ್ಲಿಂದ ಇವ್ರ ಮುಂದ್ಗಡೆ ಕಲ್ಲ ಹತ್ರ ಕೂತ್ಕೊಂಡಿರ್ತಾನೆ, ಸೀತಾರಾಮ್ ಶೆಟ್ಟಿ ಹಿಂದೆ ನಿಂತ್ಕೊಂಡಿರ್ತಾನೆ, ಮಾತು ಮಾತಾಡ್ಕೊಂಡು ಹಾಗೇನೆ. ಅಲ್ಲೇ ಆ ಆ ಕಡೆ ಸೈಡು ದೂರದಲ್ಲಿ ಮಚ್ಚಿಟ್ಟಿರ್ತಾನೆ. ಒಂದು ಸೆವೆನ್ ಸೆವೆನ್ ತರ್ಟಿ ಆಗಿರ್ತದೆ ಅಲ್ಲಿಗೆ. ಬಂತು ಅಲ್ಲಿ ಬಂದ ತಕ್ಷಣ ನೀವು ಏನು ಯೋಚನೆ ಮಾಡಲ್ಲ, ಇವ್ರ ಜೊತೆ ಮಾತಾಡ್ತಾ ಇರ್ತಾನಲ್ಲ, ಹತ್ತದ ಬಂದು ಒಂದೇ ಮಚ್ಚು ತಗೊಂಡು ಹಿಂಭಾಗದಿಂದ ಇಲ್ಲಿ ಬಿಟ್ಟ. ಬಿಟ್ಟ ತಕ್ಷಣವೇ ಸುಮಾರು ಹೆಚ್ಚು ಕಡಿಮೆ ನಾಲ್ಕು ಇಂಚು ಒಳಗಡೆ ಹೋಗ್ಬಿಟ್ಟಿದೆ ಮಚ್ಚು.
ತಲೆ ಮೇಲೆ
ಅಂದರೆ ಆ ಮಟ್ಟಕ್ಕೆ ಅಂಥ ಬಲವಾಗಿ ಹೊಡೆದಿದ್ದಾನೆ ಅವನು ಏಟ್ನ ಸೀತಾರಾಮ್ ಶೆಟ್ಟಿ.
ಯಾರು? ಸೀತಾರಾಮ್ ಶೆಟ್ಟಿ ನೋಡಿದ್ದ.
ಆಮೇಲೆ ಯಾವಾಗ ಆ ಅವ್ನು ಸ್ವಲ್ಪ ಇದೆ ಅವ್ನಿಗೆ ಇನ್ನೂ, ಆಮೇಲೆ ಇನ್ನೊಂದು ಸಾರಿ ಸೈಡಲ್ಲಿ ಇಲ್ಲಿ ಹೊಡೆದಿದ್ದಾನೆ, ಎಲ್ಲ ಓಪನ್ ಆಗಿಬಿಟ್ಟಿದೆ ಪೂರ್ತಿ ಕಂಪ್ಲೀಟು. ಆಮೇಲೆ ಯಾವಾಗ ಬಿದ್ದು ಇವ್ರು ಎತ್ಕೊಂಡಿದ್ದೆ ಅವನೊಂದು ಸರಿಯಾಗಿ ಹೊಡಿತಾರೆ, ಎಲ್ಲ ಪೂರ್ತಿ ಪೂರ್ತಿ ಬ್ರೈನ್ ಔಟ್ ಆಗಿಬಿಡ್ತದೆ. ಆಮೇಲೆ ಏನು ಮಾಡಿಬಿಡ್ತಾರೆ, ಇಮ್ಮಿಡಿಯೇಟಾಗಿ ಅಲ್ಲಿಂದ ಅವನನ್ನು ಈ ಇವು ನೀ ತೆಂಗಿಂದು ಗರಿಯೆಲ್ಲ ಇರ್ತಾವಲ್ಲ, ಒಂದಷ್ಟು ಎಣ್ಣೆದು ಹಾಕಿರ್ತಾರೆ ತೆಂಗಿನ ಗರಿ ಇವರು, ಅದು ಅದನ್ನು ಒಂದು ಏಳೆಂಟು ಹಾಕ್ಕೊಂಡು ಅದನ್ನು ಸೇರಿಸಿ ಅದ್ರ ಮೇಲೆ ಇಟ್ಕೊಂಡು ಏನು ಮಾಡಿದ್ವಿ ಸ್ವಲ್ಪ ದೂರ ತೊಗೊಂಡೋಗ್ಬಿಡ್ತಾರೆ ಅಲ್ಲಿ. ಇವಾಗ ಅದ್ರ ಮೇಲೆ ಬೇರೆ ರಕ್ತ ಬೇರೆ ಆಗೋದಲ್ಲ, ಅದನ್ನು ಅದು ಸ್ಮೆಲ್ ಬಂದ್ಬಿಡ್ತದಲ್ಲ, ಏನೇ ತೊಳೆದ್ರೂ ನಾಳೆ ಬೆಳಗ್ಗೆ ಸ್ಮೆಲ್ ಬಂದ್ಬಿಡ್ತದೆ, ಸಿಕ್ಕಾಪಟ್ಟೆ ಬಂದ್ಬಿಟ್ಟೈತೆ ಪೂರ್ತಿ. ಆಮೇಲೆ ಅದನ್ನು ಎತ್ಕೊಂಡು ಆ ಕಲ್ಲನ್ನ ಅಲ್ಲಿವರೆಗೂ ನೀರ ಹತ್ರ ಹೋಗಿ ಚೀನಾಗಿ ಕ್ಲೀನಾಗಿ ವಾಶ್ ಮಾಡಿಬಿಡ್ತಾರೆ, ಇಲ್ಲಿ ತೊಳೆದ್ಬಿಟ್ರು ವಾಸನೆ ಬಂದ್ಬಿಡ್ತದೆ ಅಂತ ಎತ್ಕೊಂಡು ಮತ್ತೆ ವಾಪಸ್ ತೊಗೊಂಬಂದು ಅಲ್ಲಿಟ್ಟು ಎಲ್ಲ ಫೆರಿ ಫೆರಿ ಒಂದು ಚೂರು ಏನು ಇದ್ದಂಗೆ ಎಲ್ಲ ಮಾಡಿ ಅಲ್ಲಿ ಗುಂಡಿ ಹೊಡಿತಾರೆ, ನಾಲ್ಕು ಅಡಿನ ಮೂರು ಅಡಿ ನಾಲ್ಕು ಅಡಿನ ಅದೇ ಜಾಗದಲ್ಲಿ ಅವನ ತೋಟದಲ್ಲೇ ಗುಂಡಿ ಹೊಡೆದ್ಬಿಟ್ಟು ನೀಟಾಗಿ ಒಂದು ಒಳಗೆ ಹಾಕ್ಬಿಟ್ಟು ಗರಿ ಎಲ್ಲ ಹಾಕಿ, ತೆಂಗಿನ ಗರಿ ಗಿಂಗಿನ ಗರಿ ಎಲ್ಲ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಟ್ಟು ಈಗ ನೆಕ್ಸ್ಟ್ ಏನು ಮಾಡ್ತಾರೆ ಅವರು, ಏ
ಎಲ್ಲಿ? ಅದೇ ಜಾಗದಲ್ಲಿ. ಹ್ಞೂ ಸರ್, ಈಗ ಈ ಮ ಈ ಮರ್ಡರ್ ಆಯಿತು, ಬಟ್ ಆ ಹೆಂಡತಿ ಅಲ್ಲಿ ಆಕಿ ಅವಳು ಎಷ್ಟು ದೂರ ಇರ್ತಾಳೆ?
ಅಂದರೆ ಸ್ವಲ್ಪ ದೂರ, ಅವ್ರಿಗೇನು ಒಂಚೂರು ಗೊತ್ತಾಗಲ್ಲ, ಇವು ಡಿಸ್ಟೆನ್ಸೇ ಇಟ್ಕೊಂಡು ಇದೆ, ಅಂದರೆ ಏನು ಕೂಗಿದ್ರು ಕೇಳು ಕೇಳಿಸದೇ ಇರುವಂಥ ದೂರ ಆಯಿತು.
ಗೊತ್ತಾಗಿಲ್ಲ.
ಒಂದು ಹೆಚ್ಚು ಕಡಿಮೆ ಐದಾರು ಎಕರೆ ತೋಟ ಅದು.
ಓಕೆ ಓಕೆ
ಒಂದು ಆ ಕಡೆ ಮೇಲ್ಗಡೆ ಆ ಕಡೆ ಒಂದು ಎಂಟ್ರಿ ಇತ್ತು, ಎರಡು ಎಂಟ್ರಿ ಅಲ್ಲಿಗೆ. ಆ ಎಂಟ್ರಿನಲ್ಲಿ ಅವಳು ಮನೆ ಇತ್ತು ದೂರದಲ್ಲಿ. ಸರಿ, ಏನೂ ಗೊತ್ತಾಗಿಲ್ಲ. ಸರಿ ಆಯಿತು, ಮುಗಿಸಿದ್ರು, ಒಳಗಡೆ ಮಣ್ಣಾಕೆ ಎಲ್ಲ ಆಯಿತು. ಏನು ಮಾಡೋದೀಗ, ಒಂದು ಕೆಲಸ ಮಾಡೋಣ ಈಗ ಈಗ ನಾವು ಇದರಿಂದ ಮರ್ಡರ್ ಮಾಡಿಬಿಟ್ವಿ, ಗೇಯ್ನ್ ಮಾಡಬೇಕಲ್ಲ, ಲಾಭ ಪಡ್ಕೋಬೇಕಲ್ಲ, ಎಂಥದ್ದು ಮಾಡೋದು? ಏ ಒಂದು ಕೆಲಸ ಮಾಡೋಣ, ಈಗ ಹೆಂಗಿದ್ರು ಮಾಡೋದು ಮುಗಿಸಿದ್ದೀವಿ, ನಾವು ಜಯರಾಜ್ಗೆ ಈ ವಿಚಾರ ಮುಟ್ಟಿಸ್ಬೇಕು, ಜಯರಾಜಿಗೆ ತಿಳಿಸೋಣ ಇದನ್ನ. ತಿಳಿಸ್ಬಿಟ್ಟು ಆದ್ಮೇಲೆ ಜಯರಾಜ್ ನೋಡೋಣ ಏನು ತೀರ್ಮಾನ ತೊಗೊಳ್ತಾನೋ ತಿಳ್ಕೊಳ್ಳಿ. ಈಗ ಜಯರಾಜ್ ಹತ್ರಕ್ಕೆ ಹೋಗ್ಬೇಕಲ್ಲ, ಈಗ ಜಯರಾಜ್ ಹತ್ರಕ್ಕೆ ಇವ್ರು ಹೋಗೋಕ್ಕಾಗಲ್ಲ ಡೈರೆಕ್ಟಾಗಿ. ಜಯರಾಜ್ ಹೆಂಗೆ ಹೋಗ್ತಾರೆ? ಜಯರಾಜ್ಗೆ ಪುಷ್ಪ ಪರಿಚಯ, ಜ ಜಯರಾಜ್ಗೆ ಸಾರಿ ಇವನಿಗೆ ಶ್ರೀಧರ್ಗೆ ಪುಷ್ಪ ಪರಿಚಯ, ಕಾಟನ್ಪೇಟೆ ಪುಷ್ಪ ಇದ್ದಾನಲ್ಲ ಅವನು ಅವನು ಪರಿಚಯ ಎಲ್ಲ ಬಂದ ಬಂದಾದ ತಕ್ಷಣ ನೀವು ಏನು ಸಮಾಚಾರ ಏನು, ಏ ಹಿಂಗೆ ಬೆಂಗಳೂರು ಬಂದ್ಬಿಟ್ರೆ ಅಲ್ಲಿಂದ.
ಓಕೆ. ಇವರು ಬೆಂಗಳೂರಿಗೆ ಬಂದರು ವಾಪಸ್ಸು.
ಅವರು ಬಂದ ತಕ್ಷಣವೇ ಇವನು ಬಚ್ಚನು ಮತ್ತು ಇವನು ಬಂದರು. ಸೀತಾರಾಮ್ ಶೆಟ್ಟಿ ಅಲ್ಲೇ ಉಳ್ಕೊಂಡ, ತೋಟದಲ್ಲೇ ತೋಟದಲ್ಲೇ ಉಳ್ಕೊಂಡ್ರು.
ಎಲ್ಲಿ? ತೋಟದಲ್ಲೇ
ಅಲ್ಲಿ ಉಳ್ಕೊಂಡು ಆಮೇಲೆ ತೋಟದಲ್ಲಿ ಉಳ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅವನು ಆಚೆ ಬಂದುಬಿಡ್ತಾನೆ. ಅವಾಗ ಲಿಂಗೇಗೌಡಂಗೆ ಹೇಳ್ತಾರೆ, ನಾವೆಲ್ಲ ಒಂದು ಸ್ವಲ್ಪ ಒಂಚೂರು ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀವಿ ನಾವು ಸಾಯಂಕಾಲದ ಹೊತ್ತಿಗೆ, ನೀವು ಇರಿ. ಅವ್ನು ಬಂದು ಅಲ್ಲಿ ಬಂದ ಕರಿಕಿಟಿ ಇದೆಲ್ಲ ಅವ್ನಿಗೇನೋ ಡೌಟು, ಏನಾದರೂ ಇದ್ರೆ ನಂಗೆ ಹೇಳ್ಬೇಕಾಗಿತ್ತಲ್ಲ ಅವರು.
ಹ್ಞೂ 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 ಹ್ಞೂ
ಅವನೇನು ಮಾಡಿದ್ದಾನೆ, ಅಲ್ಲಿಗೆ ಹೋಗವನೆ, ಎಲ್ಲಿಗೆ ಇದ್ರ ಹತ್ರ ಮನೆ ಹತ್ರ ಹೋಗೋಕ್ಕೆ ಹೋಗವನೆ. ಆ ಯಮ್ಮ ಇರಲಿಲ್ಲ ಅಂದರೆ ಎಲ್ಲ ಸ್ನಾನ ಗೀನ ಮಾಡಿ ಇಲ್ಲ ಅಂದಿದ್ರೆ ಹೇಳ್ಬಿಟ್ರು ಏನೋ ನನ್ನ ಮಗ ಕರಿಕಿಟ್ಟಿ ಹಿಂಗಾಗಿದೆ ರಾತ್ರಿ ಅಂದ್ಬಿಟ್ಟು ಅಂತ. ಅದಾದಮೇಲೆ ಏನು ಮಾಡ್ತಾನೆ, ಸೀತಾರಾಮ್ ಶೆಟ್ಟಿ ಆಚೆ ಬಂದಿದ್ದಲ್ಲ ಇಮಿಡಿಯೇಟ್ ಹಿಂಗೆ ಆಗ್ಬಿಡ್ತದೆ ಅಂದ್ಬಿಟ್ಟು ತಕ್ಷಣ ಒಳಗಡೆ ಹೋಗ್ಬಿಟ್ಟು ಲಿಂಗೇಗೌಡಂಗೆ ಇವಳಿಗೆ ಯಮ್ಮನಿಗೆ ಲೇಡಿಗೆ ಊಟಕ್ಕೆ ಹೋಗಿರ್ತಾನೆ ಲಿಂಗೇಗೌಡ, ಒಂದು ಗಾಡಿ ತರಿಸಿದ್ದೆ ನೀನು ನೋಡು ಹಿಂಗೆಲ್ಲ ಇದೆ, ಊರಿಗೆ ಹೋಗಿ ಬೆಂಗ್ಳೂರಿಗೆ ಹೋಗೋರು ಅವರು ಒಂದು ಎರಡು ಮೂರು ದಿವಸ ಆಗ್ತದಂತೆ, ಒಂದು ವಾರ, ನಿಮ್ಮ ಊರಿಗೆ ಹೋಗೋ ಕೇಳೋರೆ ನಿಮಗೆ, ನೀವು ಹೋಗ್ಬಿಡು ಅಂತ ಹೇಳ್ಬಿಟ್ಟಿದ್ದೆ. ಒಂದು ಗಾಡಿ ಮಾಡಿಬಿಟ್ಟಿದ್ದೆ. ಇವನು ಇವಳನ್ನ ಕೊತ್ವಾಲ್ ಹೆಂಡ್ತಿನ ಹತ್ತಿಸ್ಬಿಟ್ಟು ಖಾಲಿ ಮಾಡಿಸ್ಬಿಟ್ಟು ಕಳಿಸ್ಬಿಡ್ತಾನೆ ಸೀತಾರಾಮ್ ಶೆಟ್ಟಿ.
ಓಹ್, ಯಾರು ಕಳಿಸ್ತಾರೆ ಇದನ್ನು? ಸೀತಾರಾಮ್ ಶೆಟ್ಟಿ ಕಳಿಸ್ತಾನೆ. Okay okay okay.
ಅವಳು ಹೊಟ್ಟೋಗ್ತಾಳೆ. ಏನು ಫೋನ್ಗಳಿಲ್ವಲ್ಲ, ಏನೂ ಇಲ್ವಲ್ಲ, ಹೌದೇನೋ ಇನ್ನೊಂದು ವಾರ ಆಗುತ್ತೆ ಇನ್ಯಾಕಲ್ಲ ಅಂತ ಹೇಳಿದ್ರು. ಆ ಕಾರಣಕ್ಕೆ ರಾತ್ರಿನೇ ಹೊಟ್ಟೋಗ್ಬಿಟ್ರು ಅವರು. ನೀವು ಹೊರಟ್ಬಿಡಿ, ನೀವು ನಾವು ಬಂದು ಅಲ್ಲಿ ಬ ಭೇಟಿ ಮಾಡ್ತೀವಿ, ನೀವು ಸಿಗ್ತೀವಿ ನಾವು ಅಂತ ಹೇಳ್ಬಿಟ್ಟು ಆ ಅಮ್ಮನ ಹತ್ಬಿಟ್ಟು ಕಳಿಸ್ಬಿಡ್ತಾರೆ. ಅಲ್ಲಿ ಒಂದು ಸಮಸ್ಯೆ ಇವ್ರು ಕಮ್ಮಿ ಆಗ್ಬಿಡ್ತು.
ಹ್ಞೂ ಹೆಂಡತಿ ಅಂತೂ ಮುಗೀತು.
ಹಾಂ, ಅದನ್ನು ಸೀತಾರಾಮ್ ಶೆಟ್ಟಿ ಮ್ಯಾನೇಜ್ ಮಾಡಿಬಿಡ್ತಾನೆ ಇಲ್ಲಿ. ಅವನು ಅವ್ರು ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಪುಷ್ಪನ ಹತ್ರ ಹೋಗ್ತಾರೆ. ಪುಷ್ಪನ ಹತ್ರ ಹಿಂಗೆ ಹಿಂಗೆ ಏನೋ ಮಾತಾಡ್ಬೇಕಾಯ್ತು, ಜಯರಾಜ್ ಏನು ಮಾತಾಡ್ಬೇಕಾಯ್ತು, ಈ ಥರ ನಾವು ಜಯರಾಜ್ನ ಹೊಡೆದಾಕ್ ಕೊತ್ವಾಲ್ನ ಒಂದಾಕ್ಬಿಟ್ಟಿದ್ದೀವಿ ಒಂದು ಕಡೆ ಎಲ್ಲೋ, ಅದು ತಿಳಿಸ್ಬೇಕು ಜಯರಾಜ್ಗೆ. ಏಯ್ ಅವ್ನು ಗಾಬರಿ ಆಗ್ಬಿಡ್ತಾನೆ. ಏಯ್ ನೀನು ಏನಾರ ಇದನ್ನೆಲ್ಲ ಏನು ಹೇಳಿದ್ ನಂಬ್ತಾರೆ ಯಾರಾದ್ರೂ, ನೀವು ಕೊತ್ವಾಲನ್ನ ಸಾಯಿಸಿದ್ದೀವಿ ಅಂತ ಹೋಗಿ ಹೇಳಿ ನಂಬ ನಿಮಗೆ ಅಲ್ಲಿ ಏನಾರ ಸ್ಕೆಚ್ ಹಾಕೋಕೆ ಬಂದು ನಿಮಗೆ ಹೊಡೆದು ಬಿಡ್ತಾರೆ ಕಣಯ್ಯ, ಇದು ಏನು ನಂಬ್ತಾನ ಅವನು? ನಾ ಎಲ್ಲಪ್ಪ ಹೆಂಗೆ ನಂಬೋದು, ಯಾವ ಥರ ನೀನು ಹೇಳ್ತೀಯ ನೀನು? ದೇವರಾಣಿನೂ ಅವ್ನು ಹೊಡೆದಾಕಿದ್ದೀವಿ, ಹೊಡೆದು ಒಂದು ಕಡೆ ಇಟ್ಟಿದ್ದೀವಿ ಬಾಡಿನ, ನಾವು ತಿಳ್ಸೋಕೆ ಬಂದರೆ ನೀವು ನಂಬಲ್ಲ ಅಂದ್ರೆ ನಾವು ಏನು ಮಾಡೋದು? ಅವ್ನು ನಂಬುದೇ ಇಲ್ಲ ಪುಷ್ಪ. ಕೊನೆಗೆ ನಂಬಿಸ್ತಾರೆ, ಇಲ್ಲಪ್ಪ ನೂರಕ್ಕೆ ನೂರಷ್ಟು ಹೊಡೆದಿದ್ದೀವಿ ಕಣಯ್ಯ, ನಾವು ಯಾಕೆ ನಿಮ್ಮ ಹತ್ರ ಸುಳ್ಳು ಹೇಳಬೇಕು, ನಮ್ಮ ಜೊತೆ ಇದ್ದ ಮೂರು ತಿಂಗಳು ನಮಗೂ ಕಾಟ ಕೊಡ್ತಾ ಇದ್ದ, ಇವ್ನು ಮುಗಿಸ್ಬೇಕು ಅಂತಲೇ ಮುಗಿಸಿದ್ದೀವಿ, ಈ ವಿಚಾರ ಅವನಿಗೆ ತಿಳಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ ಅಂತ. ಅವನು ಧೈರ್ಯ ಮಾಡ್ಕೊಂಡು ಬರ್ತಾನೆ. ಆಯಿತು ಬನ್ನಿ ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು ವಿಲ್ಸನ್ ಗಾರ್ಡನ್ಗೆ ಬರ್ತಾನೆ ಮನೆಗೆ, ಜಯರಾಜ್ ಮನೆಗೆ ಬಂದು ಇವ್ರು ಆ ಕಡೆ ಸೈಡ್ ಕಾರ್ ಶೆಡ್ ಹತ್ರ ಎಡಗಡೆ ಸೈಡ್ ನಿಂತಿರ್ತಾನೆ.
ಜಯರಾಜ್ ಮನೆಗೆ.
ಇವ್ನು ಮೇಲಕ್ಕೆ ಹೋಗ್ತಾನೆ. ಮೇಲಕ್ಕೆ ಹೋಗ್ಬಿಟ್ಟಾದ್ಮೇಲೆ ಅವ್ನು ಹೇಳವ್ ನಿಂಗೆ, ಈಗ ಪುಷ್ಪ ಹಿಂಗೆ ಈ ಥರ ಮುಗಿಸ್ಬಿಟ್ಟಿದ್ದಾರಂತೆ, ಎಲ್ಲ ತುಮಕೂರು ಹತ್ರ ಬಾಡಿ ಇದೆಯಂತೆ, ಇವನ ಜೊತೆಲೇ ಇದ್ರಂತೆ ಮೂರು ತಿಂಗಳು ಆ ಕಡೆ. ನನ್ನ ಮಗ ಫಸ್ಟ್ ಹೋಗಿ ಅವ್ರು ಜೋಬ್ ಚೆಕ್ ಮಾಡೋ ನನ್ನ ಮಗ ಗನ್ಗಿನಿದಾವು, ನನ್ನ ಮಗ ನನಗೆ ಹೊಡಿ ಗಿಡಿ ಕಳಿಸ್ಬಿಟ್ಟಿರ್ತಾನೆ, ಫಸ್ಟ್ ಅವ್ರನ್ನ ಹೋಗಿ ಚೆಕ್ ಮಾಡಿ ಅಲ್ಲಿ ಕೂರ್ಸ್ಕೊ ಹಿಡಿದು ಕೂರ್ಸ್ಕೊ ಅಂತ ಮತ್ತೆ ವಾಪಸ್ ಪುಷ್ಪನ ಕಳಿಸ್ತಾನೆ ಅವನು. ಅಂದರೆ ಅಷ್ಟು ಸುಲಭಕ್ಕೆ ನಂಬಿಡ್ತಾನೆ ಅವನು. ಈಗ ಹೊಡೆದ್ಬಿಟ್ಟು ಇವನು ಎದುರಾಳಿ ಅಂತ ಇವನು ಬ ಇವನಷ್ಟೇ ಪರಾಕ್ರಮಿ ಒಬ್ಬನ ಕೊಂದಾಕ್ಬಿಟ್ಟು ನಾವು ಬಂದ್ಬಿಟ್ಟಿದ್ದೀವಿ ಅಂದಾಗ ಈಗ ಇವನು ಹೆಂಗೆ ನಂಬುತ್ತಾನೆ ಹೇಳಿ ಅವನು? ಅಂಡರ್ವರ್ಲ್ಡಲ್ಲಿ ಭಾಳ ಕಷ್ಟ ಹಂಗೆಲ್ಲ ನಂಬೋದು. ಏನೋ ಏನೋ ಮಾಡ್ಕೊಂಡು ಬಂದು ಈಚೆ ಬಂದ ತಕ್ಷಣ ಡಮ್ಮನ್ನು ಸುಡು ಹೊಡೆದ್ಬಿಟ್ಟು ಹೊಟ್ಟೋಗ್ಬಿಟ್ರೆ ಅದಕ್ಕೂ ಅವನಿಗೆ ನೋಡು ಎಲ್ಲ ಚೆಕ್ ಮಾಡ್ಕೊಂಡು ಬಾ ಅಂತೇಳಿ ಬರ್ತಾನೆ ಅವನು.
ಕರೆಕ್ಟ್. ಹ್ಞೂ
ಬಂದ ಏ ಹಿಂಗೆಲ್ಲ ರೂಮ್ಗೆ ಹೋಗ್ಬಿಟ್ಟು ಎಲ್ಲ ನೋಡ್ತಾನೆ. ಅವ್ನಿಗೆ ಗೊತ್ತು, ಅವ್ನ ನಂಬಿಕೆ ಇರ್ತದೆ ಪುಷ್ಪನಿಗೆ ಶ್ರೀಧರ್ ಮೇಲೆ.
ಏನು ಆ ಥರ ಈ ಥರ ಸುಳ್ಳು ಹೇಳ್ಕೊಂಡು ಬರುವಂಥವ್ರಲ್ಲ ಇವರು, ಇವ್ರು ಗ್ಯಾರಂಟಿ ಇವ್ರು ಕೆಲಸ ಮಾಡೇ ಬಿಟ್ಬಿಟ್ಟು ಬಂದಿರ್ತಾರೆ ಅನ್ನುವಂಥದ್ದು ನಂಬಿಕೆ ಇರ್ತದೆ. ಹಿಂಗೆ ಹೇಳಿದ್ರಪ್ಪ ಅಂತ ಅಂದ್ಬಿಟ್ಟು ಅಂತ, ಇಲ್ಲ ಇಲ್ಲ ಕರಿ ನಾವೇ ಮಾತಾಡ್ತೀವಿ ಅಂತ ಕೆಳಗಡೆಗೆ ಬರ್ತಾನೆ ಅವ ಮನುಷ್ಯ. ಅವ್ನು ಹೋಗಿ ಹೇಳ್ತಾನೆ, ಪುಷ್ಪ ಇಲ್ಲ ಬನ್ನಿ, ಏನಿಲ್ಲ ಬನ್ನಿ ನೀವೇ ಮಾತಾಡ್ಬೇಕಂತ ಬಂದ. ಇವ್ರು ಹೇಳ್ತಾರೆ, ನಾವು ಈಗ ನಾವು ಮೂರು ತಿಂಗಳಿಂದ ನಾವು ಅಲ್ಲಿದ್ವಿ, ನಾವು ಸೀತಾರಾಮ್ ಶೆಟ್ಟಿನೂ ಸಹ ಅಲ್ಲೇ ಇದ್ದಾನೆ ಅವನು, ಅಲ್ಲೇ ಇರಿಸಿದ್ದೀವಿ ನಾವು, ನಮಗೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡ್ದ, ನನ್ನ ತಮ್ಮನಿಗೆ ಹಿಂಗೆಲ್ಲ ಇದು ಅಟ್ಯಾಕ್ ಮಾಡ್ದ, ಅವ್ನಿಗೆ ನಮ್ಗೆ ಭಾಳ ಗ್ರಿಡ್ಜಿತ್ತು, ಆಮೇಲೆ ನಾವು ಭಾಳ ಕಷ್ಟ ಆಗ್ತಾಯಿತ್ತು, ಆಮೇಲೆ ಇರ್ತಕ್ಕಂಥ ಹುಡುಗರುಗಳೇನಿರಲ್ಲ ನಾವು ಸೌತವ್ರೆ, ಅಲ್ಲಿ ಎಲ್ಲ ಹುಡುಗರುಗಳಿಗೂ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿತ್ತು, ಆಮೇಲೆ ಎಲ್ಲ ನಾವೆಲ್ಲ ಅವರೆಲ್ಲ ಹುಡುಗರುಗಳೆಲ್ಲ ನಮಗೆ ನಿಮ್ಮಿಂದ ನಮಗೆ ತೊಂದರೆ ಆಯಿತು ಅಂತ ಹೇಳ್ಬಿಟ್ಟು ಅಂತ ನಮ್ಮ ಮೇಲೆ ಸಿಕ್ಕಾಪಟ್ಟೆ ಜೀವನ ಮಾಡೋದೇ ಕಷ್ಟ ಆಗ್ಬಿಡ್ತಾಯಿತ್ತು. ಆ ಕಾರಣಕ್ಕೆ ನಾವು ಈ ತೀರ್ಮಾನ ಮಾಡಿದ್ವಿ, ನಮ್ಮ ಜೊತೆ ಒಟ್ಟಿಗಿದ್ದ ನಾವು ಹೊಡೆದಾಕಿದ್ದೀವಿ. ಹೌದಾ, ನೀವು ಸ ಕೊಂದಾಕಿದ್ದು ಕೊಂದಿದ್ದೀರಾ, ಏನು ನೀವೇನು ತಮಾಷೆ ಮಾತಾಡ್ತಾ ಇಲ್ವಲ್ಲ, ಹಾಗೆ ಹೆಂಗೆ ಕೊಲ್ಲೋಕ್ಕೆ ಸಾಧ್ಯ ನೀವು ಅವನನ್ನು? ನಿಮ್ಮ ಕೈಗೆ ಅಷ್ಟು ಸುಲಭಕ್ಕೆ ಹಂಗೆ ಕೊಲ್ಲೋ ಥರ ಸಿಕ್ಬಿಟ್ನಾ ಅಂತ. ಇಲ್ಲ, ನಾವು ನಾವು ಇಂಥ ಕಡೆ ಒಂದು ಕಡೆ ಉಳ್ಕೊಂಡಿದ್ದು, ಅವಾಗ ಮಚ್ಚಲ್ಲಿ ಹೊಡೆದು ಅವ್ನಿಗೊಂದು ಗನ್ನಲ್ಲಿ ಏನಾರು ಹೊಡೆದ್ರ, ಶೂಟ್ ಮಾಡಿದ್ರ, ಗನ್ ಯಾರು ಕೊಟ್ಟರು ಅಂತ ಕೇಳೋನು ಅವನಿಗೆ. ಇಲ್ಲ ಇಲ್ಲ, ಮಚ್ಚು ತಗೊಂಡು ಹೊಡೆದೆ ನಾವು, ಮಚ್ಚ ನೇಟ್ ತಿನ್ಬಿಟ್ಟು ಅವನು ಸುಮ್ಮನೆ ಇದ್ನಾ? ಒಂದು ಒಂದು ಏಟು ಹೊಡಿಬೇಕು ಎದ್ದು ಬಿಡ್ತಾರೆ ಮೇಲಕ್ಕೆ ಸಮ ಸಡನ್ನಾಗಿ. ಮಚ್ಚೇಟು ಹೊಡಿಬೇಕಾದಂಥ ಸಮಯದಲ್ಲಿ ಒಂದು ಮೂರು ನಾಲ್ಕು ಏಟು ಬಲ ಗಟ್ಟಿಯಾಗಿ ಬೀಳುವವರೆಗೂ ಮನುಷ್ಯ ಕೆಳಗೆ ಬೀಳಲ್ಲ, ಅಷ್ಟು ಗಟ್ಟಿ ಇರುವಂಥವನು. ನೀವು ನೀವು ನೋಡಿದ್ರೆ ನಿಮ್ಗೆ ಯಾವ ಲೆಕ್ಕ ಅವನಿಗೆ? ಹಾಗೆ ಇಲ್ಲ ಇಲ್ಲ, ಸೀತಾರಾಮ್ ಶೆಟ್ಟಿನೇ ಹೊಡೆದು ಹೊಡೆದ ತಕ್ಷಣವೇ ಬ್ರೈನ್ ಒಂದೇ ಸರಿಗೆ ಇದಾಗ್ಬಿಡ್ತು. ಅದಾದಮೇಲೆ ನಾವು ಸೇರಿ ಹೊಡೆದು ಅವನನ್ನು ಅವ್ನ ಗುಂಡಿಗೆ ಊತಾಕ್ಬಿಟ್ಟಿದ್ದೀವಿ ಅನ್. ಇಲ್ಲಪ್ಪ, ನನಗೇನು ನೀವು ಹೇಳ್ತಾ ಇರೋದು, ನೀವು ನನಗೇನು ಡೌಟು ಅಂತ ಅಂತಾನೆ. ಇಲ್ಲ ಇಲ್ಲ, ಒಂದು ಕೆಲಸ ಮಾಡಿ ನೀವು ಹಂಗೆ ನೀವು ನೋಡಬೇಕಾ ಅಂತ ಅಂದರೆ ನನಗೆ ಡೌಟ್ ಇದೆ, ಒಂದು ಕೆಲಸ ಮಾಡಿ ನೀವು ಹಂಗೆ ಏನಾರು ಆಗಿದ್ದರೆ ನನಗೆ ನೀವು ಆ ಬಾಡಿ ತೋರಿಸಿ, ಇಲ್ಲ ಅಂತಂದ್ರೆ ನಾನು ನಂಬುವಂಥವನಲ್ಲ ಅಂತ. ಅವ್ರಿಗೆ ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲ ಒಂದು ಅಂತೇನು ಮಾಡ್ತಾನೆ, ಆಯಿತು ಅಂದ್ಬಿಟ್ಟು ಏನು ಮಾಡ್ತಾರೆ, ಆಯ್ತು ನಮಗೊಂದು ಗಾಡಿ ಕಳಿಸಿ, ಡ್ರೈವರ್ ಕೊಡಿ ನಮಗೆ ಅಂತ ಹೇಳಿ. ಅಷ್ಟೊತ್ತಿಗೊಬ್ಬ ಸುರೇಶ್ ಅಲ್ಲೇ ಚಿಂದಿ ಅಂತಿರ್ತಾನೆ ಒಂದು ಹುಡುಗ, ಅವನು ಭಾಳ ಪಕ್ಕಾ ಡ್ರೈವರ್, ದಂಡಿ ಕೊಟ್ಟೆವನು ಅವನು.
ಓಕೆ.
ಅವನನ್ನು ಕಳಿಸ್ತಾರೆ, ಏ ಹೋಗು ಅವ್ರ ಜೊತೆಯಲ್ಲಿ ಕಾರ್ ತಗೊಂಡು ಅಂತ. ಆವಾಗ ಅವರೊಂದು ಅಂಬಾಸಿಡರ್ ಕಾರ್ ತೊಗೊಂಡು ಬರ್ತಾರೆ ಅಲ್ಲಿಂದ.
ಹ್ಞೂ ಹ್ಞೂ
ಬಂದು ಪುಷ್ಪನ್ಗೆ ಹೇಳ್ತಾರೆ, ನೀನು ಬರಬೇಡ, ನೀನು ಇಲ್ಲೇ ಇದ್ಬಿಡು, ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಅಲ್ಲಿ ರಾತ್ರಿ ಲೇಟಾಗಿ ಒಂದು ಏಳುವರೆ ಎಂಟು ಗಂಟೆ ಹಂಗೆ ಬರ್ ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತಾರೆ ಮನೆಗೆ. ಅಲ್ಲಿಗೆ ಅಲ್ಲಿಗೆ ಅಳ್ಳಾಡ್ಸಂದ್ರದ ಹತ್ರ ಇವರು.
ಎಲ್ಲಿಗೆ? ಇಲ್ಲಿಗೆ ಅಲ್ಲಾಡ್ಸಂದ್ರೆ. ಹಾಂ ಹಾಂ
ಆವಾಗ ಅದೇ ತಾನೇ ಜಸ್ಟು ಸ್ವಲ್ಪ ಏನು ಇನ್ನೂ ಓದೋರು ಬರಲೇ ಇಲ್ವಲ್ಲ ಅಂತ ಅಂದ್ಬಿಟ್ಟು, ಏನು ವಿಚಾರ ಇಲ್ವಲ್ಲ ಅಂತ ಲಿಂಗೇಗೌಡ ಆವಾಗ ತಾನೇ ಆಚೆ ಹೋಗ್ತಾನೆ ತೋಟದಿಂದ. ಇವ್ರು ಒಳಗೆ ಬರ್ತಾರೆ. ಒಳಗೆ ಬಂದ ತಕ್ಷಣವೇ ಸೀತಾರಾಮ್ ಶೆಟ್ಟಿ ಇರ್ತಾನೆ. ಅದಾದಮೇಲೆ ಊಟ ಗೀಟ ಎಲ್ಲ ಮಾಡ್ಕೊಂಡು ಕೂತ್ಕೊಂಡಿರ್ತಾನೆ ಅವನು. ಭಯ ಅಲ್ವಾ, ಬೇಗ ಅರ್ಜೆಂಟಾಗಿ ಹೋಗ್ಬೇಕಲ್ಲ, ಅಲ್ಲೇ ಇರ್ತಾನೆ.
ಸೀತಾರಾಮ್ ಶೆಟ್ಟಿ ಅಲ್ಲೇ ಇರ್ತಾನೆ. ಹ್ಞೂ
ಆಮೇಲೆ ಸರಿ ಏನಾಗುತ್ತೆ, ಇವರು ಬಂದು ಏನಾಯಿತು ಹಿಂಗೆಲ್ಲ ಆಯಿತು ಮಾತಾಡ್ಕೊಂಡು ಬಂದ್ವಿ, ಬಾಡಿ ಅಯ್ಯೋ ಎಲ್ಲಾದರೂ ಉಂಟೇನೋ ನನ್ನ ಮಗನ ಬಾಡಿ ಐತೆ, ಏ ಬೇಡ ನಮ್ಮನ್ನು ಯಾರಿಗೂ ಸಿಕ್ಕೋದು ಬೇಡ, ಏನು ಸಮಸ್ಯೆನೇ ಬೇಡ, ಎತ್ಕೊಂಡು ಹೋಗ್ಬಿಟ್ಟು ಎಲ್ಲರೂ ಸಮುದ್ರದಲ್ಲಿ ಬಿಸಾಕ್ಬಿಡೋಣ, ಕಲ್ಲು ಕಟ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು, ಏ ನೀನು ಬೆಂಗಳೂರು ತೊಗೊಂಡೋಗೋ ಮಗನ ಹಂಗೆ ಹಿಡಿದು ಅವ್ನು ನಮ್ಮನ್ನು ಹಂಗೆ ಜೈಲಿಗೆ ಕೊಟ್ಬಿಟ್ಟು ನಮ್ಮ ನಮ್ಮನ್ನು ಬಿಡ್ತಾರೇನೋ, ಅವೆಲ್ಲ ಬೇಡ ಅಂತ ಸೀತಾರಾಮ್ ಶೆಟ್ಟಿ ಒಪ್ಪಲ್ಲ. ಎಲ್ಲಾದರೂ ಬಾಡಿ ಎತ್ಕೊಂಡೋಗಿ ತೋರಿಸ್ತಾರ, ತೋರಿಸಿ ನೀನು ಅಲ್ಲಿ ಬಿಡ್ತಾರ, ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಎತ್ಕೋ ಹೋಗಿ ಎಲ್ಲಾದರೂ ಉಂಟಾ ಅವನನ್ನು ಎದುರಿಸ್ಬಿಡ್ತಾನೆ ಇವನಿಗೆ.
ಆವಾಗ ಬಚ್ಚನ್ ಹೇಳ್ತಾನೆ, ಮನುಷ್ಯ ಭಾಳ ನಮಗೆ ನಂಬಿಕೆಯಿಂದ ಹೇಳಿದ್ದಾನೆ, ನೀವು ಹೊಡೆದಾಕಿದ್ಮೇಲೆ ನಮ್ಮ ಬಾಡಿ ತೋರಿಸಿ ತಗೊಬನ್ನಿ ಅಂತೇಳಿ ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದಾನೆ ಅವನು. ಸುಮ್ಮ ಸುಮ್ಮನೆ ಎಲ್ಲ ಹೇಳಲ್ಲ ಅವನು. ಅವನಿಗೂ ವೈರಿ, ಇವನು ಹೋಗಲೇಬೇಕಾಗಿತ್ತು. ಆ ಕಾರಣಕ್ಕೆ ಅವನು ಹೆಂಗಿದ್ರು ಹೋಗಿದ್ದಾನೆ. ಅವನಿಗೆ ಅವ್ನು ನಮ್ಮ ವಿರುದ್ಧವಾಗಿ ಯಾಕೆ ಮಾಡ್ತಾನೆ, ಎಂಥದ್ದೇನಿಲ್ಲ, ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಾವಿದ್ದೀವಿ ಬಾ, ನಾವೆಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ ಅಂತೇಳಿ ಅವನ ಒಪ್ಪಿಸ್ಬಿಟ್ಟು ಎಲ್ಲ ಸುಮಾರು ಬೆಳೆ ಎಲ್ಲ ಕಿತ್ತಾಕ್ತಾರೆ. ಎಲ್ಲ ಮಣ್ಣೆಲ್ಲ ತೆಗೆದು ಪೂರ್ತಿ ಎತ್ತು ಬಾಡಿ ಎತ್ತಿ ಅಣ್ಣ ಅಂಬಾಸಡರ್ ಕಾರ್ಡ್ ಡಿಕ್ಕಿಗೆ ಇಟ್ಕೋತಾರೆ. ಬೆಳಗ್ಗೆ ಒಂದು ಮೂರುವರೆ ನಾಲ್ಕು ಗಂಟೆಗೆ
ಸರ್, ಇದು ಎಷ್ಟು ದಿನ ಆಗಿದೆ ಸರ್ ಇದು ಮರ್ಡರ್ ಆಗಿ? ಒಂದು ಎರಡು ಮೂರು ದಿನ ಆಗಿದೆಯಾ?
ಒನ್ ಟು ಒನ್ ಎರಡೇ ಮರ್ಡರ್ ಮಾಡೋ ದಿವಸನೇ ಹೊಟ್ಟೋಗ್ತಾರಲ್ಲ ಅವರು.
ಹಾಂ ಹಾಂ ಹಾಂ
ಹಿಂದಿನ ರಾತ್ರಿ ಮರ್ಡರ್ ಮಾಡಿದ್ದಾರೆ, ಊತಾಕ್ಬಿಟ್ಟವ್ರೆ.
ನೆಕ್ಸ್ಟ್ ಡೇ ಮತ್ತೆ ಬಂದು ಓಕೆ ಓಕೆ
ನೆಕ್ಸ್ಟ್ ಡೇ ಹೊಟ್ಟೋಗ್ಬಿಟ್ರು ಇವರು, ಪುಷ್ಪನ ಹಿಡ್ಕೊಂಡು ಹೋಗ್ಬಿಟ್ರು. ಪುನಃ ಅವತ್ತೊಂದೊಂದು ರಾತ್ರಿ ಮಾತ್ರ ಒಳಗಡೆ, ಇನ್ನೊಂದು ರಾತ್ರಿ ಒಳಗಡೆ ಬಾಡಿ ಇದೆ, ಎರಡು ರಾತ್ರಿ ಆಯ್ತು ಅಲ್ಲಿಗೆ ಒಳಗಡೆಗೆ.
ಎರಡನೇ ರಾತ್ರಿ. ಹ್ಞೂ ಹ್ಞೂ ಹ್ಞೂ
ಒಳಗಡೆ ಅವತ್ತು ರಾತ್ರಿ ಕಿತ್ಕೊಬಿಡ್ತಾರಲ್ಲ, ಕಿತ್ತು ಬ ಹಾಕೊಂಡ ತಕ್ಷಣನೇ ಹೊರಟ್ಬಿಡ್ತಾರೆ ಇವರು. ಹೊರಟಾದ್ಮೇಲೆ
ಅಂಬಾಸಡರ್ ಗಾಡಿನಲ್ಲಿ ಆ ಒಂದು ಡೆಡ್ ಬಾಡಿ ಹಾಕೊಂಡು ಹೋಗಿದ್ದಾರೆ.
ಹೌದು
ಅದು ಎಷ್ಟು ಭಯಾನಕ ಇರ್ಬೇಕು ಸರ್ ಅದು, ರಕ್ತ ಅದೆಲ್ಲ ಗಲೀಜು ಮಣ್ಣಲ್ಲಿರೋದು ಗಾಡಿ.
ಅಲ್ಲ, ಆ ಸಿಚುಯೇಷನ್ ಜ್ಞಾಪಕ ಮಾಡ್ಕೊಳ್ಳಿ.
ಹಾಂ,
ಅಂದರೆ ಅವನು ಕೊಂದಾಕುವಂಥದ್ದು, ಊತಾಕುವಂಥದ್ದು, ಮತ್ತು ಬಾಡಿ ಎತ್ ಎತ್ಕೊಳ್ಳುವಂಥದ್ದು, ಮತ್ತು ಒಳಗೆ ಹಾಕಬೇಕು ಅಂದರೆ ಆ ಮನಸ್ಥಿತಿ ಹೆಂಗಿರ್ತದೆ ಎನ್ನುವಂಥದ್ದು. ಇನ್ನೊಬ್ಬ ರೌಡಿಗೆ ಅವನ ಅವನ ಸರಿಸಮವಾದಂಥ ಇನ್ನೊಬ್ಬ ರೌಡಿಗೆ ಅವನಿಗೆ ತೋರಿಸುವಂಥ ಈ ಇದು ಇದಕ್ಕೆ ಅದನ್ನು ಯೋಚನೆ ಮಾಡೋಕ್ಕಾಗೋದಿಲ್ಲ. ಅದು ಯಾವ ಥರ ಆ ಸೀನ್ಗಳು ಹೆಂಗೆ ನಡೀತವೆ ನಿಜ ನಾವು ಬರೆದು ಬಿಡ್ಬೋದು, ಕೂತ್ಕೊಂಡು ಮಾತಾಡ್ಬಿಡ್ಬೋದು, ಬಟ್ ನಡೆಯುವಂತಾಗ ಅದು ನೈಜ ಘಟನೆನ ಅದು ಮಾಡಬೇಕಾದಂಥ ಸಮಯದಲ್ಲಿ ಅದು ಅವರ ಅವರ ಮನಸ್ಥಿತಿಗಳು ಹೆಂಗಿದ್ದೋ, it's not easy.
it's not easy.
ನಾವೇನು ಅನ್ಕೋತೀವೋ ಮಾತಾಡ್ತೀವೋ ಆ ಥರ ಅಲ್ಲ ಅದು, ಅಷ್ಟು ಸುಲಭ ಅಲ್ಲ. ಅದೂ ಅಲ್ಲದೆ ಅಂಥ ನಟೋರಿಯಸ್ ಬಿಗ್ಗೆಸ್ಟ್ ಕ್ರಿಮಿನಲ್ ಅವನು, ಪಾತಕ ಭೂಗತ ಎರಡೂ ನೋಡಿದವನು ಅವನು. ಅಗದು ಏನಾರ ಹಿಂಗೆ ಮಾಡ್ತಾರೆ ಅಂದಿದ್ರೆ ನಾಲ್ಕು ಜನ ಒಂದೇ ಸರಿ ಹೊಡೆದು ಐದೇ ನಿಮಿಷದಲ್ಲಿ ಅವ್ರನ್ನ ಪುಡಿ ಪುಡಿ ಮಾಡಿ ಸಾಯಿಸ್ಬಿಡುವ ಶಕ್ತಿ ಇತ್ತು ಅವನಿಗೆ, ಕೊತ್ವಾಲಂಗೆ. ಇವ್ರು ಯಾವ ಲೆಕ್ಕನೂ ಇಲ್ಲ, ಆನೆ ತುಳಿತಾವಲ್ಲ ಕಾಲಲ್ಲಿ ಸುಮ್ಮನೆ ಹಿಂಗೆ ಆ ಥರ ಮಾಡಿ ಬಿಸಾಕ್ಬಿಡುವ ಅವ್ರನ್ನ. ಅವ್ರು ಇವ್ರ ಇವ್ರ ತಲೆನಲ್ಲಿ ಈ ಥರದೊಂದು ಪ್ಲ್ಯಾನ್ ಇದೆ ಅಂತ ಗೊತ್ತಾಗ್ಬಿಟ್ಟಿದ್ದಿದ್ರೆ ಅದಕ್ಕೆ ಅವ್ರು ಭಯ ಬೀಳ್ತಾ ಇದ್ದದ್ದು.
ಹ್ಞೂ ಹ್ಞೂ
ಏನಾರ ಗೊತ್ತಾಗ್ಬಿಟ್ರೆ ನಮ್ಮನ್ನು ಜೀವಂತ ಬಿಡೋದಿಲ್ಲ, ತಿಂದು ಸಾಯಿಸ್ಬಿಡ್ತಾನೆ ಅಂದ್ಬಿಟ್ಟು ಅಂತ. ಆಮೇಲೆ ಅಲ್ಲಿಂದ ಏನು ಮಾಡ್ತಾರೆ, ತಗೊಂಡು ಬರ್ತಾರೆ. ಬಂದಾದಮೇಲೆ ಇಲ್ಲಿಗೆ ಅರ್ಲಿ ಮಾರ್ನಿಂಗ್ ಅಷ್ಟೊತ್ತಿಗೆ ರೀಚ್ ಆಗ್ತಾರೆ. ಆವಾಗ ಅವ್ನು ಬರ್ತಾನೆ. ಆವಾಗ ತಾನೇ ಸ್ನಾನ ಗೀನ ಮಾಡ್ಕೊಂಡು ತಿಂಡಿ ಗಿಂಡಿ ತಿಂದು ಬಂದು ಜಯರಾಜು ಅಷ್ಟೊತ್ತಿಗೆ ಅವ್ನು ಸುರೇಶ ಬಂದು ಹೇಳು, ಅಣ್ಣ ಹೌದಣ್ಣ ಬಾಡಿ ಐತೆ ಅಣ್ಣ ಅಂತಾರೆ.
ಜಯರಾಜ್.
ಅವನೇನೋ ಅವನ ಡೌಟು, ಅವನ ಬೇರೆಯವನ ಅಂತ ಅಂದ್ಬಿಟ್ಟು ಅಂತ, ಅವನೇನೋ ಅಣ್ಣ ಕೂದಲೆಲ್ಲ ಹಂಗೆ ಇದೆ ಅಣ್ಣ ಅಂತ ಅಂದ್ಬಿಟ್ಟು ಆಮೇಲೆ ಬಂದು ನೋಡ್ತಾನೆ. ನೋಡಾದ್ಮೇಲೆ ಹಿಂಗೆಲ್ಲ ಉಲ್ಟಾ ಮಾಡಿ ಪಲ್ಟಾ ಮಾಡಿ ನೋಡ ಮುಖನೂ ಎಲ್ಲ ನೋಡ್ತಾನೆ. ಹಾ ಹಾ ಕೊತ್ವಾಲ್ನೇ ಬಡ್ಡಿ ನನ್ನ ಮಕ್ಕಳ ಬಡ್ಡಿ ಮಕ್ಕಳ ಸಾಯಿಸ್ಬಿಟ್ಟವ್ರಲ್ಲ. ಹಾಂ ಆಯಿತು. ನೆಕ್ಸ್ಟ್ ಏನು ಮಾಡ್ತಾನೆ, ಅವ್ನು ಖುಷಿ ಆಯ್ತದೆ, ಹಬ್ಬ ನನ್ನ ಮಗನ ನನ್ನ ವೈರಿ ಹೋದ್ನಲ್ಲ ಅವನು, ನಾನೇ ಈಗ ಸಾಮ್ರಾಜ್ಯ ಈಗ ಮುಗೀತು, ಇವನ ಕತೆ ಚಾಪ್ಟರ್ ಕ್ಲೋಸ್ ಅಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಇವನ್ನ ಒಂದು ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಅವತ್ತಿನ ರಾತ್ರಿಗೆ ಅವನನ್ನು ತಮಿಳ್ನಾಡು ಬಾರ್ಡರ್ ಬರುತ್ತೆ, ಮತ್ತಿಬೆಲೆಯಿಂದ ತಮಿಳ್ನಾಡಿಗೆ ಒಂದು ರಸ್ತೆ ಬರುತ್ತೆ. ಅಲ್ಲಿ ಇಂಟೀರಿಯಲ್ಲು ಒಳಗಡೆಗೆ ಹೋದರೆ ಹೊಸೂರಿಗೆ ಹೋಗಿ ಸೇರಿಕೊಳ್ಳುತ್ತೆ. ಅಲ್ಲಿಗೆ ಹೋದಾಗ ಅಲ್ಲಿ ಹುಡ್ಕಾಡವ್ರೆ. ಆ ಚಿಂದಿ ಇದನ್ನೆಲ್ಲ ಹುಡುಗ ಸುರೇಶ ತಂಗಟಿ ಕೊಟ್ಟೆ ಅವನಿಗೆ ಆ ಏರಿಯಾ ಎಲ್ಲ ಚೆನ್ನಾಗಲ್ಲ, ಸ್ವಲ್ಪ ಚೆನ್ನಾಗಿ ಅವನಿಗೆಲ್ಲ ಪರಿಚಯ ಇರುವಂಥ ಜಾಗ. ಅಲ್ಲೊಂದು ಹಳೆ ಬಾವಿ ಹುಡುಕ್ತಾರೆ ಹೋಗ್ಬಿಟ್ಟು ಅಲ್ಲಿಗೆ. ಅಲ್ಲಿಗೆ ಹೋಗಿ ಹುಡುಕಾದ್ಮೇಲೆ ಒಂದು ಸ್ವಲ್ಪ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಸೌದೆ ಎಲ್ಲ ನೋಕಿ ಒಳಗಡೆಗೆ ಅದನ್ನು ಬಾಡಿ ಕೆಳಗಡೆಗೆ ಹಾಕ್ತಾರೆ. ಈ ನೀಲಗಿರಿದೆಲ್ಲ ಕಟ್ ಮಾಡ್ತಾರೆ ಪೂರ್ತಿ. ಆ ಒಣಗಿರೋದು ನೀಲಗಿರಿದು ಪೂರ್ತಿ ಎಲ್ಲ ಸೌದೆ ಅಲ್ಲಿ ಇಲ್ಲಿ ಎಲ್ಲ ಹಾಕಿ ಎಲ್ಲ ಒಳಗಡೆಗೆ ಹಾಕ್ಬಿಟ್ಟು ಒಂದಷ್ಟು ಡೀಸೆಲ್ಲು ಪೆಟ್ರೋಲು ಎಷ್ಟು ಬೇಕೋ ಅಷ್ಟೆಲ್ಲ ಹಾಕ್ಬಿಟ್ಟು ರಾತ್ರಿ ಒಂದು ಹತ್ತುವರೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೋಗ್ತಾರೆ ನೈಟು.
ಹಾಳು ಬಾವಿ ಅದು, ನೀರು ಇಲ್ದಿರೋಂಥ ಬಾವಿ.
ನೀರಿಲ್ದೇ ಇರೋ ಬಾವಿ. ಇಡೀ ರಾತ್ರಿ ಬೆಳಗ್ಗೆ ಒಂದು ಮೂರು ನಾಲ್ಕು ಗಂಟೆವರೆಗೂ ಚೆನ್ನಾಗಿ ಏನೂ ಬಿಡಬಾರ್ದು, ಅಲ್ಲಿ ಏನೂ ಸಿಕ್ಕಬಾರ್ದು ಅನ್ನೋ ಥರ ಬೇಯಿಸ್ತಾರೆ ಅಲ್ಲೇ ಪೂರ್ತಿ. ಏನಾದ್ರು ಸಿಗ್ತದ, ಏನಾದ್ರು ಉಳ್ಕೊಬಿಡ್ತದ, ನಾಳೆ ಮೂಳೆಗಳೇನಾದರೂ ಅಂದ್ಬಿಟ್ಟು ಅಂತ ಎಲ್ಲ ಆದಮೇಲೆ ಮುಗ್ದ ಅಂತ ಅಂದ್ಬಿಟ್ಟು ಎಲ್ಲ ಟೀಮ್ ವಾಪಸ್ ಬರ್ತಾರೆ. ಬಂದಾದಮೇಲೆ ಯಾರಿಗೂ ಗೊತ್ತಿಲ್ಲ,
ಹ್ಞೂ ಬೆಂಗಳೂರಲ್ಲಿ ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಕೊತ್ವಾಲ ಇದ್ದಾನೆ ಎಲ್ಲೋ ಬದುಕಿದ್ದಾನೆ ಅನ್ನುವಂಥದ್ದು ಇದ್ದದ್ದಷ್ಟೇ, ಅಲ್ಲಿವರೆಗೂ ಏನೂ ಗೊತ್ತಿಲ್ಲ. ಕೊತ್ವಾಲ ಸತ್ತೋಗ್ಬಿಟ್ಟಿದ್ದಾನೆ ಅನ್ನುವಂಥ ವಿಚಾರ ಯಾರಿಗೂ ಗೊತ್ತಿಲ್ಲ.
ಸೊ ಅಲ್ಲಿಗೆ ಒಂದು ಘಟ ಉರುಳಿತು, ಒಂದು ನಟೋರಿಯಸ್ ಫಿಗರ್ ಅಂಡರ್ವರ್ಲ್ಡ್ದು ಅಧ್ಯಾಯ ಸಮಾಪ್ತಿ ಆಯಿತು with the death of Kotwal Ramachandra. But ಅದು ಅಲ್ಲಿಗೆ ನಿಂದ್ರಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಕೊತ್ವಾಲ್ನ ಹುಡುಗರು ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈಗ oil kumar ಏನು ಮಾಡ್ತಾನೆ, ಪೊಲೀಸರು ಏನು ಮಾಡ್ತಾರೆ ಮುಖ್ಯವಾಗಿ, ಮತ್ತು ಜಯರಾಜ್ ಏನು ಮಾಡ್ತಾನೆ, ಇದು ಈಗ ತಂದೆ ಸಾಮ್ರಾಜ್ಯ ಅಂದಮೇಲೆ ಮತ್ತೆ ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಸೊ ಮುಂದಿನ ಭಾಗದಲ್ಲಿ ಅದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. ಸರ್, ತುಂಬ ತುಂಬ ಧನ್ಯವಾದ ನಿಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you.
ಸೊ ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್ ಕಾರ್ಯಕ್ರಮ. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.